ನಮ್ಮ ಶಕ್ತಿ ಬಲ ಸಾಧಿಸಲಾಗುವಂಥದ್ದು ಏನೇನಿದೆ ಅಂತ. ಯಾವ ಕೆಲಸ ಮಾಡಿದರೆ ನನಗೆ ಹಸಿವಾಗುವುದಿಲ್ಲವೋ, ಹಸಿವಾದರೂ ತಿಳಿಯುವುದಿಲ್ಲವೋ, ಕಳೆದ ಸಮಯದ ಬಗ್ಗೆ ಗಮನ ಇರುವುದಿಲ್ಲವೋ, ನಾನು ಯಾವುದರಲ್ಲಿ ಮಾಸ್ಟರ್ ಇದೇನೋ, ನನಗೆ ಆಯಾಸವಾಗುವುದಿಲ್ಲವೋ ಅಂತ ಒಂದು ಕೆಲಸವನ್ನು ಆಯ್ಕೆ ಮಾಡ್ಕೋಬೇಕು. ಉದಾಹರಣೆಗೆ ಮಕ್ಕಳ ಥರ ನೀವು ನೋಡ್ಬೋದು, ಬೆಳಿಗ್ಗಿಂದ ಸಂಜೆವರೆಗೂ ಅವ್ರು ಆಟ ಆಡ್ತಾರೆ, ಬಟ್ ಅವ್ರು ಎಲ್ಲೂ ರಾಜಿ ಆಗೋದಿಲ್ಲ, ಅವ್ರಿಗೆ ಸುಸ್ತಂತ ಅನ್ಸೋದೇ ಇಲ್ಲ. ಹಾಗೆ ನನಗೆ ಬೆಳಿಗ್ಗಿಂದ ಸಂಜೆವರೆಗೂ ಡ್ಯಾನ್ಸ್ ಮಾಡ್ತೀನಂದ್ರು ಅದರಲ್ಲಿ ನನಗೆ ಸುಸ್ತಾಗೋದಿಲ್ಲ ಅನ್ನೋದಾದರೆ ನನ್ನ ಆಯ್ಕೆ ಅದಾಗಿರಬೇಕು. ಅದರಲ್ಲಿ ನಾನು ಯಾವ ಮಟ್ಟಕ್ಕೆ ಡ್ಯಾನ್ಸರ್ ಆಗಬೇಕು ಅನ್ನೋಂಥದ್ದನ್ನ ನಾನು ಮುಂದೆ ಹೇಳ್ತೀನಿ ಅಂತ. ನೆಕ್ಸ್ಟ್ ಏನಾಗುತ್ತೆ, ನಮ್ಮ ದೌರ್ಬಲ್ಯಗಳನ್ನು ತಿಳ್ಕೋಬೇಕು. ನಾನು ಕುರೂಪಿ ಇದ್ದೀನಿ, ಈಗ ನನ್ನ ಆಸೆ ಈಡೇರಿಸ್ಕೋಬೇಕಲ್ವಾ, ನಾನು ಯಾವ ದಾರಿಗೆ ಹೋಗ್ಬೇಕು ಅನ್ನೋಂಥದ್ದಕ್ಕೆ ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ಹೀರೋ ಆಗ್ಬೇಕಂತ ಕನಸು ಕಾಣೋದು ತಪ್ಪಾಗ್ತದೆ. ನನಗೆ ಮಾತನಾಡಲಿಕ್ಕೆ ಬರೋದಿಲ್ಲ, ನಾನು ಟಿ ವಿ ಆಂಕರ್ ಆಗ್ಬೇಕಂದ್ಕೊಂಡ್ರೆ ಅದು ತಪ್ಪಾಗ್ತದೆ. ನಾನು ಓದಿರೋದು ಆರ್ಟ್ಸು, ನಾನು ಡಾಕ್ಟರ್ ಆಗ್ಬೇಕಂದ್ರೆ ಅದು ಅಂದರೆ ಟ್ರೀಟ್ಮೆಂಟ್ ಕೊಡೋಂಥ ಡಾಕ್ಟ್ರ್ ಆಗ್ಬೇಕಂದ್ರೆ ಅದು ಸಾಧ್ಯ ಇಲ್ಲ. ನಾನಿರೋದು ಐದೇ ಅಡಿ ಎತ್ತರ, ನಾನು ಈ ಮಿಲ್ಟ್ರಿಗೆ ಸೇರ್ಬೇಕಂದ್ರೆ ಅದು ಸಾಧ್ಯ ಇಲ್ಲ. ನನ್ನ ನೆಂಟರು ಮಿಲ್ಟ್ರಿಗೆ ಸೇರಿದ್ರು, ನನ್ನ ಸ್ನೇಹಿತರು ಮಿಲ್ಟ್ರಿಗೆ ಸೇರಿದ್ರು ಅನ್ನೋಂಥದ್ರಿಂದ ನಾವು ಉದ್ಧಾರ ಆಗೋದಿಲ್ಲ. ನಾವೇನು ಮಾಡ್ಬೇಕಪ್ಪ ಅಂತಂದರೆ ನನ್ನ ಲೋಪಗಳು ಯಾವುವು, ನನ್ನಲ್ಲಿರುವಂಥ ದೌರ್ಬಲ್ಯಗಳು ಯಾವುವು, ಅದನ್ನು ನಾನು ಅರ್ಥ ಮಾಡಿಕೊಂಡು, ಅದು ನನಗೆ ಮಾತ್ರ ಗೊತ್ತಾಗೋಂಥದ್ದು, ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುನ್ನುಗ್ಗಬೇಕು ಅಂತ. ಅಂದರೆ ನನಗೆ ಸಾಧಿಸಲು ಆಗುವಂಥ ಒಂದು ಆಯ್ಕೆಯನ್ನು ಮಾಡ್ಕೋಬೇಕು ಅಂತ. ಹೈಟ್ ಕಡಿಮೆ ಇದ್ದು ಮಿಲ್ಟ್ರಿಗೆ ಹೋಗ್ಬೇಕಂದ್ರೆ ಆಗೋದಿಲ್ಲ ಅನ್ನೋದು ತಮ್ಗೆ ಈಗಾಗಲೇ ಗೊತ್ತಿದೆ. ನನ್ನನ್ನು ಆಸೆಗಳನ್ನು ಈಡೇರಿಸೋದಕ್ಕೆ ಒಂದು ಗುರಿ ಇಟ್ಕೊಂಡಿದ್ದೀನಿ. ಏನ ಗುರಿ ಅಂತಂದರೆ, ನಾನು ಶ್ರೀಮಂತ ಆಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು. ಇದು ಗುರಿಯಲ್ಲ. ಗುರಿ ಅಂದರೆ ನಿಗದಿತವಾಗಿರಬೇಕು. ದೊಡ್ಡ ವ್ಯಕ್ತಿ ಅಂದರೆ ಏನು? ಸಿ ಎಂ ಆಗಬೇಕಾ, ಪಿ ಎಂ ಆಗಬೇಕಾ, I A S officer ಆಗಬೇಕಾ, ಡಾಕ್ಟರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಕ್ಲರ್ಕ್ ಆಗಬೇಕಾ? ಇದು ಇಂಪಾರ್ಟೆಂಟು. ಅದನ್ನು ಸ್ಪೆಸಿಫಿಕ್ ಆಗಿ ಫಿಕ್ಸ್ ಮಾಡ್ಕೋ, ನಾನು ಯಾವ್ದಾಗಬೇಕು ಅಂತ. ಅನಂತರ ಬರುವಂಥದ್ದು ಹೀರೋ ಆಗಬೇಕಾ, ಅದು ಓದುವವರು ಮಾಡುವಂಥದ್ದು. ನನಗೆ ಓದಲಿಕ್ಕೆ ಬರೋದಿಲ್ಲ, ಓದಿದ್ರೂ ಅರ್ಥ ಆಗ್ತಾ ಇಲ್ಲ, ಆವಾಗ ನೀನೇನು ಮಾಡ್ಬೋದು? ಹೀರೋ ಆಗ್ತೀಯಾ, ಆ್ಯಂಕರ್ ಆಗ್ತೀಯಾ, ಆ್ಯಕ್ಟರ್ ಆಗ್ತೀಯಾ, ಡೈರೆಕ್ಟರ್ ಆಗ್ತೀಯಾ, ಡಾನ್ಸರ್ ಆಗ್ತೀಯಾ, ಕ್ರಿಕೆಟರ್ ಆಗ್ತೀಯಾ, ಏನಾಗ್ತೀಯಾ ಅನ್ನೋದನ್ನು ಆಯ್ಕೆ ಮಾಡು. ಅದು ನಿಗದಿತವಾಗಿರಬೇಕು, ವ್ಯತ್ಯಾಸ ಇರಬಾರ್ದು ಅಂತ. ಎಷ್ಟು ವರ್ಷದಲ್ಲಿ ಶ್ರೀಮಂತ ಆಗಬೇಕು? ನೆಕ್ಸ್ಟ್ ಇರೋಂಥದ್ದೇನು, ಈಗ ಉದ್ಯೋಗ ಆಯ್ಕೆ ಮಾಡ್ಕೊಂಡ್ವಿ, ಅದರಿಂದ ಹಣ ಬರುತ್ತೆ. ಎಷ್ಟು ವರ್ಷದಲ್ಲಿ ಶ್ರೀಮಂತ ಆಗಬೇಕು? ನೂರು ವರ್ಷದಲ್ಲಿ ಅಥವಾ ಹತ್ತು ವರ್ಷದಲ್ಲಿ ಅಥವಾ ಇಪ್ಪತ್ತು ವರ್ಷದಲ್ಲಿ ಎಷ್ಟು ದುಡ್ಡು ಸಂಪಾದನೆ ಮಾಡಬೇಕು? ನೂರು ಕೋಟಿ, ಐವತ್ತು ಕೋಟಿ, ಸಾವಿರ ಕೋಟಿ, ಈ ಥರ ನಿಗದಿತವಾಗಿರಬೇಕು. ಗುರಿ ನಿಗದಿತವಾಗಿರಬೇಕು, ಸಾಧಿಸಬೇಕಾದಂಥ ಯಶಸ್ಸು ನಿಗದಿತವಾಗಿರಬೇಕು. ಆ ಯಶಸ್ಸು ಈಗ ಗುರಿ ನಿಗದಿ ಮಾಡ್ಕೊಂಡ್ವಿ, ನೆಕ್ಸ್ಟ್ ಅದನ್ನು ಚೆಕ್ ಮಾಡ್ಕೊತಾ ಇರಬೇಕು. ಹೇಗೆ ಉದಾಹರಣೆಗೆ ಚೆಕ್ ಮಾಡೋದಂದ್ರೆ, ಈಗ ಸಾಂಬಾರು ಮಾಡ್ತಾರೆ ಅಮ್ಮ, ಮಾಡಬೇಕಾದಾಗ ಮಧ್ಯದಲ್ಲಿ ಅರ್ಧ ಬೆಂದಿದ್ದಾಗ ಸೌಟು ತಿರುವಿ ಕೈಗೊಂಚೂರು ಹಾಕ್ಕೊಂಡು ಟೇಸ್ಟ್ ನೋಡ್ತಾರೆ. ಉಪ್ಪು ಸರಿ ಇದೆಯೋ, ಖಾರ ಸರಿ ಇದೆಯೋ, ಅದನ್ನು ಏನು ಮಸಾಲೆ ಸರಿ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಲಿಕ್ಕೆ. ಲಾಸ್ಟ್ಗೆ ಅಮ್ಮ ನಮಗೆ ಬಡಿಸುವಾಗ ಮಾಸ ಸಾಂಬಾರು ತುಂಬ ಚೆನ್ನಾಗಿದೆ ಅಂತ ಅಂತೀವಿ ಅಲ್ವಾ? ಹಾಗೆ ನಮ್ಮ ಜೀವನನೂ ಸಹ ಜೀವನದ ಉದ್ದಕ್ಕೂ ನಾವು ಚೆಕ್ ಮಾಡ್ಕೊತ ಹೋಗ್ತಾ ಇರಬೇಕು. ಈಗ ನಾನು ಮೊದಲನೇ ವರ್ಷದಲ್ಲಿದ್ದೀನಿ, ನಾನು ಫಸ್ಟ್ ಇಯರ್ ಡಿಗ್ರಿ ಅರವತ್ತು ಮಾರ್ಕ್ಸ್ ತಗೊಂಡಿದ್ದೀನಿ, ಅರವತ್ತು ಪರ್ಸೆಂಟ್ ತಗೊಂಡಿದ್ದೀನಿ. ಸೆಕೆಂಡ್ ಇಯರ್ ಡಿಗ್ರಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ತಗೋಬೇಕು, ಈ ಫೈನಲ್ ಇಯರ್ ಡಿಗ್ರಿಗೆ ಎಂಬತ್ತು ಪರ್ಸೆಂಟ್ ತಗೋಬೇಕು. ಈ ಥರ ಪ್ರೋಗ್ರೆಸಿವ್ ಆಗಿರಬೇಕು, ಅದನ್ನ ಅಳತೆ ಮಾಡ್ಕೋತಾ ಇರಬೇಕು. ಹಂಗೆ ಅಳತೆ ಮಾಡ್ಕೊಂಡಾಗ ಮಾತ್ರ ನನ್ನ ಗುರಿ ಕಡೆಗೆ ನಾನು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾನು ನೂರು ಮೀಟರ್ ಓಟದಲ್ಲಿ ಗೆಲ್ಲಬೇಕು ಅನ್ನೋದಾದ್ರೆ ಇವತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಒಂದು ನೂರು ಮೀಟ್ರನ್ನ ಒಂದು ನಿಮಿಷದಲ್ಲಿ ಓಡಿದ್ದೀನಿ. ಅದನ್ನೇ ನಾನು ನಾಳೆಗೆ ಏನು ಮಾಡಬೇಕು, ಅದೇ ನೂರು ಮೀಟ್ರನ್ನ ಐವತ್ತು ಸೆಕೆಂಡಲ್ಲಿ ಓಡುವಂತೆ ಪ್ರಾಕ್ಟೀಸ್ ಆಗಬೇಕು. ಹಿಂಗೆ ಪ್ರಾಕ್ಟೀಸ್ ಆದರೆ ನನ್ನ ಆಸೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಬೇಕಾದಂಥ ಗುರಿ ಇಟ್ಕೊಂಡಿದ್ದೀನಲ್ವಾ, ಆ ಗುರಿ ನಾನು ಹತ್ರ ಹೋಗ್ತಾ ಇದ್ದೀನಿ ಆ ಗುರಿಗೆ ಅಂತ. ನಾನು ಅಯ್ಯೋ ಬಿಡು ಇನ್ನು ಐದು ವರ್ಷ ಆದ್ಮೇಲಲ್ವಾ I A ಎಸ್ಗೆ ಓದಬೇಕಾಗಿರೋದು, ಆವಾಗ ಓದೋಣ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ನೀನು I A ಎಸ್ಗೆ ಓದಬೇಕಾ, ಈ ಟೆಸ್ಟಲ್ಲಿ ಟಾಪರ್ ಆಗಬೇಕು, ಈ ಎಕ್ಸಾಮಲ್ಲಿ ಟಾಪರ್ ಆಗಬೇಕು, ನೆಕ್ಸ್ಟ್ ಫೈನಲ್ ಇಯರ್ ಎಕ್ಸಾಮಲ್ಲಿ ಟಾಪರ್ ಆಗಬೇಕು. ಯಾವುದೇ ಎಕ್ಸಾಮ್ಗಳು ಬಂದರೂ ಟಾಪರ್ ಆಗ್ತಾ ಇದೆ ಅಂದರೆ ಖಂಡಿತ ನೀನು I A S ಆಗ್ತೀಯ ಅಂತ. ಇಲ್ಲೆಲ್ಲೂ ನೀನು ಫೇಲ್ ಆಗ್ತಾ ಇದ್ದೆ, ten percent twenty percent thirty percent ತೆಗೆದುಕೊಂಡ್ರೆ ನೀನು I A S ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೂರು ಮೈಲಿ ನೂರು ಮೈಲಿ ಇರುವಂಥ ಬೆಂಗಳೂರನ್ನು ತಲುಪಬೇಕಂದ್ರೆ ದಿನಕ್ಕೆ ಹತ್ತತ್ತು ಹತ್ತತ್ತು ಕಿಲೋಮೀಟರ್ ಹೋದ್ರೆ ನೀನು ಹತ್ತು ದಿನಕ್ಕೆ ಬೆಂಗಳೂರನ್ನು ತಲುಪ್ತೀಯ. ಹಾಗೆ ಪ್ರತಿಯೊಂದನ್ನು ನಾವು ಅಳತೆ ಮಾಡ್ಕೊತ ಹೋಗ್ಬೇಕು. ನಾನು ಇಟ್ಕೊಂಡಿರೋ ಗುರಿಗೆ ತಕ್ಕಂಗೆ ನಾನು ಪ್ರೋಗ್ರೆಸಿವ್ ಆಗಿ ಸಾಧನೆಯನ್ನ ಮಾಡ್ತಾ ಇದ್ದೀನಾ ಅಂತ.